ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಾರದಾ. ಮೊದಲ ಸಲ ಹೀಗೆ ನಿಮ್ಮ ಮುಂದೆ ಬರೋದು ಬಹಳ ಸಂತೋಷವಾಗಿದೆ. ನಿಮಗ್ ಗೊತ್ತು, Anamika kannada stories ನಲ್ಲಿ ದಿನವೂ ಕಾಣಿಸುತ್ತಾ ನಿಮ್ಮನ್ನು ನಗಿಸ್ತಾ ಇದ್ದೀನಿ, ಅಳಿಸ್ತಾ ಇದ್ದೀನಿ. ಕುಟುಂಬದ ಬೆಲೆಯ ಬಗ್ಗೆ, ಸೊಸೆಯ ಮಹತ್ವದ ಬಗ್ಗೆ ಹೇಳ್ತಾನೆ ಇದ್ದೀನಿ. ಮನಸ್ಸಿರುವ ಪ್ರತಿಯೊಬ್ಬರಿಗೂ ನಮ್ಮ Anamika kannada stories ಹಿಡಿಸಿದೆ ಅಲ್ಲ, ಮತ್ತೆ ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಅಂತ ನಂಗೆ ಅರ್ಥವಾಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು ಶೇರ್ನ ಜೊತೆಗೆ ಕಾಮೆಂಟ್ ಮಾಡಿ, ಗಂಟೆ ಕೂಡ ಒತ್ತಿ. ಇನ್ನು ಕತೆಗೆ ಹೋಗೋಣವಾ? ಚಳಿಗಾಲದ ಟೂರ್ ಮುಗಿಸಿಕೊಂಡು ಶಾರದಾಳ ಕುಟುಂಬ ಊರೊಳಗೆ ಬಸ್ ಇಳಿಯುತ್ತದೆ. ಏನಯ್ಯ ಕಂಡಕ್ಟ್ರು, ನಮ್ಮೂರ್ ಬಂದಿದೆ, ಈಗ್ಲಾದ್ರೂ ಚಿಲ್ಲರೆ ಕೊಡ್ತೀಯಾ, ಇಲ್ಲಾಂದ್ರೆ 5 ರೂಪಾಯಿ ತಗೊಂಡು ಹಾಗೆ ಹೋಗ್ತೀಯಾ ಎಂದು ಶಾರದಾ ಕೇಳುತ್ತಾ ಇರುವಾಗ ಕಂಡಕ್ಟರ್ ಬಸ್ಸಿನಿಂದ ಇಳಿಯುತ್ತಾನೆ. ಕೊಡ್ತಾ ಇದ್ದೀನಿ ಶಾರದಮ್ಮ ತಾಯಿ ಎಂದು ಚಿಲ್ಲರೆ ಕೊಡುತ್ತಾನೆ. ಏನ್ ಹೋಗು ಕಂಡಕ್ಟ್ರು ಎಂದು ಶಾರದಾ ಹೇಳುತ್ತಲೇ ಬಸ್ಸು ಹೊರಟು ಹೋಗುತ್ತದೆ. ಬಸ್ಸು ಹೊರಟೋಯ್ತು, ಇನ್ನೇನು ಸುತ್ತಲೂ ನೋಡ್ತಾ ಇದ್ದೀರಾ? ಮನೆ ತನಕ ಆಟೋ ಮಾತಾಡ್ಕೊಳ್ಳೋಣ ಶಾರದಾ. ಆಟೋ ಮಾತಾಡೋಣವಾ? ಯಾಕೆ ರೀ? ಲಗೇಜ್ ಇದೆಯಲ್ಲ ಅದಕ್ಕೆ. ಅಬ್ಬೋ, ಇದೊಂದು ಲಗೇಜಾ? ನಾವು ನಾಲ್ವರು, ನಾಲ್ಕು ಲಗೇಜ್ ಬ್ಯಾಗು, ತಲೆ ಒಂದೊಂದು ನೆತ್ತಿ ಮೇಲೆ ಇಟ್ಕೊಂಡು ಚಕ ಚಕ ನಡ್ಕೊಂಡು ಹೋದ್ರೆ ಸರಿ ಹೋಗುತ್ತಲ್ಲ. ಅಮ್ಮ, ಜರ್ನಿ ಮಾಡಿ ತುಂಬಾ ಸುಸ್ತಾಗಿದೀವಿ, ಅಪ್ಪ ಹೇಳ್ದಾಗೆ ಆಟೋ ಮಾತಾಡ್ಕೊಳ್ಳೋಣವಾ? 100 ರೂಪಾಯಿ ತಗೋತಾನೆ ಅಷ್ಟೇ ಅಲ್ವಾ? ನಾನು ಮಾತ್ರ ಒಂದು ಲಗೇಜ್ ಬ್ಯಾಗ್ ತಕೊಂಡು ಹೋಗ್ತಾ ಇದ್ದೀನಿ, ಇನ್ನು ನಿಮ್ಮಿಷ್ಟ, ನಿಮ್ಗೆ ಯಾವಾಗ ಬರ್ಬೇಕು ಅಂದ್ರೆ ಆವಾಗ ಬನ್ನಿ ಎಂದು ಶಾರದಾ ಲಗೇಜ್ ಬ್ಯಾಗ್ ಅನ್ನು ನೆತ್ತಿ ಮೇಲೆ ಇಟ್ಕೊಂಡು ಮನೆ ಕಡೆ ನಡೀತಾ ಇರ್ತಾಳೆ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ರಮೇಶ್, ಪ್ರಸಾದ್, ಅನಾಮಿಕಾ ಮೂವರು ಮುಖವನ್ನು ನೋಡಿಕೊಂಡು ಲಗೇಜ್ ಬ್ಯಾಗ್ಗಳನ್ನು ಹಿಡಿದುಕೊಂಡು ಮನೆ ಕಡೆ ನಡೀತಾ ಇರ್ತಾರೆ. ಶಾರದಾ ಒಂದು ಮನೆ ಗೇಟ್ ಮುಂದೆ ನಿಂತ್ಕೊಂಡು ಅಯೋಮಯವಾಗಿ ನೋಡ್ತಾ ಇರುವಾಗ ರಮೇಶ್, ಅನಾಮಿಕಾ, ಪ್ರಸಾದ್ ಆ ಮನೆ ಹತ್ರಕ್ಕೆ ಬರ್ತಾರೆ. ಏನಾಯ್ತು ಅತ್ತೆ, ಯಾಕೆ ಎಷ್ಟು ಆಶ್ಚರ್ಯದಿಂದ ನಮ್ಮ ಮನೆ ನೋಡ್ತಾ ಇದ್ದೀರಾ? ನಿಜ ಹೇಳು ಸೊಸೆ, ಇದು ನಮ್ಮನೇನೇನಾ? ಹಾ, ನಮ್ಮನೇನೆ. ಮೂವರು ಕಣ್ಣು ತೆಗೆದು ನೋಡಿ, ನಿಜಕ್ಕೂ ಇದು ನಮ್ಮನೇನಾ? ಮೂವರು ಮನೇನ ನೋಡುತ್ತಾರೆ. ಮನೆಯ ಕಲರ್ ಬದಲಾಗಿರುತ್ತದೆ. ಮನೆ ಸುತ್ತಲೂ ಕಾಂಪೌಂಡ್ ಗೋಡೆ, ಅದಕ್ಕೆ ಗೇಟ್ ಕೂಡ ಇರುತ್ತೆ. ಈಗ ಹೇಳು ಸೊಸೆ, ಇದು ನಮ್ಮನೇನೇನಾ? ಹೌದು ಅತ್ತೆ, ಇದು ನಮ್ಮನೇನೆ. ಮತ್ತೆ ಹೀಗೆ ಯಾಕೆ ಬದಲಾಯ್ತು? ನಾವು ಹಾಕೊಂಡ ಕಲರ್ ಅಲ್ಲ, ನಾವು ಈ ತರ ಕಾಂಪೌಂಡ್ ಕೂಡ ಕಟ್ಟಿರ್ಲಿಲ್ವಲ್ಲ, ಮನೆ ಮುಂದೆ ಗೇಟು ಇಟ್ಟಿರ್ಲಿಲ್ಲ. ಈಗ ನೋಡ್ತಾ ಇದ್ರೆ ಕಲರ್ ಬದಲಾಗಿದೆ, ಮನೆ ಸುತ್ತ ಗೋಡೆ ಇದೆ, ಮುಂದೆ ಗೇಟ್ ಇದೆ, ನನಗೇನು ಅರ್ಥವಾಗ್ತಿಲ್ಲ. ಅತ್ತೆ, ನೀವು ಗಾಬರಿ ಆಗ್ಬೇಡಿ, ಮೊದ್ಲು ಮನೆಯೊಳಗೆ ಹೋಗೋಣ ಬನ್ನಿ. ಹೌದು ಶಾರದಾ, ಸೊಸೆ ಹೇಳ್ದ ಹಾಗೆ ನೀನು ಗಾಬರಿ ಆಗ್ಬೇಡ, ಮೊದ್ಲು ಮನೆಯೊಳಗೆ ಹೋಗೋಣ ಬಾ. ಇದೆಲ್ಲ ನನ್ನ ಸ್ನೇಹಿತ ಚಲಪತಿ ಮಾಡಿಸಿದ ಹಾಗಿದೆ. ಹೌದಪ್ಪ, ಇದೆಲ್ಲ ನೀನ್ ಹೇಳಿದ ಹಾಗೆ ಆ ಮಾವಯ್ಯ ಮಾಡಿಸಿದ ಹಾಗಿದೆ. ಅಮ್ಮ, ಮೊದ್ಲು ಮನೆಗೆ ಬಾ, ಇಲ್ಲೇ ಇದ್ದು ಗಾಬರಿ ಆಗ್ತೀಯಾ? ಎಲ್ಲರೂ ಬ್ಯಾಗ್ ಅನ್ನು ಹಿಡಿದುಕೊಂಡು ಮನೆಯೊಳಗೆ ಹೋಗುತ್ತಾ ಇದ್ದರೆ ಆ ಮನೆಯೊಳಗಿಂದ ಚಲಪತಿ ಹೊರಗೆ ಬರ್ತಾನೆ. ಪ್ರಸಾದನ ಕುಟುಂಬವನ್ನು ನೋಡ್ತಾನೆ, ಗುರುತು ಹಿಡಿಯದೆ. ಯಾರು ನೀವು? ಯಾರು ಬೇಕು? ಆ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯದಿಂದ ಮುಖ ನೋಡ್ಕೋತಾರೆ. ಯಾರು ಅಂತ ಕೇಳ್ತಾ ಇದ್ರೆ ಯಾಕೆ ಹಾಗೆ ಮುಖ ನೋಡ್ತಾ ಇದ್ದೀರಾ? ಹೇಳಿ, ಯಾರು ನೀವು, ಯಾರ್ ಬೇಕು? ಏನು ಚಲಪತಿ, ನಾನು ಪ್ರಸಾದ್, ನಿನ್ನ ಸ್ನೇಹಿತ.
ನನಗೆ ಪ್ರಸಾದ್ ಅನ್ನೋ ಫ್ರೆಂಡ್ ಯಾರೂ ಇಲ್ಲ ರೀ ಎಂದು ಚಲಪತಿ ಅನ್ನುತ್ತಲೇ ಶಾರದಂಗೆ ಕೋಪ ಬರುತ್ತೆ. ಅದನ್ನು ಅನಾಮಿಕ ಗಮನಿಸಿ, ಅತಿ ಕೋಪ ಮಾಡ್ಕೋಬೇಡಿ, ಅಲ್ಲಿ ಮಾವಯ್ಯ ಮಾತಾಡ್ತಾ ಇದ್ದಾರಲ್ಲ, ಶಾಂತವಾಗಿರಿ. ಕೋಪ ಮಾಡ್ಕೊಂಡ್ರೆ ನಾವೇ ಕಷ್ಟದಲ್ಲಿ ಬೀಳೋ ಹಾಗಿದೀವಿ. ಹೌದಮ್ಮ, ನಾನು ಅಪ್ಪ ಚಲಪತಿ ಮಾವಯ್ಯನ ಹತ್ರ ಮಾತಾಡ್ತೀವಿ, ನೀನು ಕೋಪ ಮಾಡ್ಕೋಬೇಡ. ಚಲಪತಿ ಮಾವಯ್ಯ ನಮ್ಮನ್ನು ಮೋಸ ಮಾಡೋದಕ್ಕೆ ನೋಡ್ತಾ ಇದ್ದಾರೆ, ಅದಕ್ಕೆ ತಕ್ಕ ವಿಧದಿಂದ ಸರಿಯಾದ ಪಾಠ ಹೇಳ್ತೀನಿ. ಇಲ್ಲಿ ನೋಡಿ, ನನ್ನ ಹೆಸರು ಚಲಪತಿ, ಆದ್ರೆ ನನಗೆ ಪ್ರಸಾದ್ ಅನ್ನೋ ಫ್ರೆಂಡ್ ಯಾರೂ ಇಲ್ಲ. ಯಾವ ದಾರಿಯಿಂದ ಬಂದಿದ್ದೀರೋ ಆ ದಾರಿ ಹಿಡ್ಕೊಂಡು ಹೋಗಿ. ಏನು ಚಲಪತಿ, ಮಾಡಿದ ವ್ಯಂಗ್ಯ ಸಾಕು, ಮನೆಯೊಳಗ್ ಬಾ. ನೀನ್ ಯಾರೋ ನಂಗ್ ಗೊತ್ತಿಲ್ಲ, ಆದ್ರೂ ನೀನು ನನ್ ಮನೆಗೆ ಬರೋದೇನೋ? ಹೋಗಿ ಹೋಗಿ. ಏಯ್ ಚಲಪತಿ, ಈ ಮನೆ ಯಾರ್ದು? ನಂದು. ಈ ಮನೆ ನಂದು, ನಾನು ಎಷ್ಟೋ ಕಷ್ಟಪಟ್ಟು ಕಟ್ಟಿದ್ದೀನಿ ಎಂದು ಹೇಳುತ್ತಲೇ ಶಾರದಾ ಕೋಪವನ್ನು ತಡೆಯಲಾರದೆ ಹೋಗುತ್ತಾಳೆ. ಚಲಪತಿ ಕೆನ್ನೆ ಮೇಲೆ ಗಟ್ಟಿಯಾಗಿ ಹೊಡೆಯುತ್ತಾಳೆ. ಏನೋ, ಈ ಮನೆ ನಿಂದ? ನೀನು ಕಷ್ಟಪಟ್ಟು ಕಟ್ಟಿದ್ಯಾ? ನಿನ್ನ ಕಣ್ಣಿಗೆ ನನ್ ಗಂಡ ಕಾಣಿಸ್ತಾ ಇಲ್ವಲ್ಲ? ನಿನಗೆ ನನ್ ಗಂಡ ಯಾರು ಗೊತ್ತಿಲ್ವಾ? ಒಂದು ತಿಂಗಳ ಹಿಂದೆ ಏನ್ ನಡೀತೋ ಮರ್ತೋದ್ಯಾ ಎಂದು ಒಂದು ತಿಂಗಳ ಹಿಂದೆ ನಡೆದದ್ದನ್ನು ನೆನಪಿಸುತ್ತಾಳೆ ಶಾರದಾ. ಸರಿಯಾಗಿ ಒಂದು ತಿಂಗಳ ಹಿಂದೆ ಶಾರದಾ, ಪ್ರಸಾದ್, ರಮೇಶ್, ಅನಾಮಿಕಾ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಏನ್ ಶಾರದಾ, ನಾನ್ ಹೇಳಿದ ತಿಂಗಳ ಟೂರ್ಗೆ ನೀವು ಅತ್ತೆ ಸೊಸೆಯರು ರೆಡಿನಾ? ನಾನ್ ರೆಡಿನೇ ಇದ್ದೀನಿ ರೀ ಸೊಸೆನೆ. ಏನಮ್ಮ ಸೊಸೆ, ಈ ಚಳಿಗಾಲದ ಟೂರ್ಗೆ ಹೋಗೋದು ನಿಂಗೆ ಇಷ್ಟವಿಲ್ವಾ ಏನೋ? ಇಷ್ಟ ಇಲ್ಲ ಅಂತಲ್ಲ ಮಾವಯ್ಯ, ಆದ್ರೆ ಖರ್ಚು ಏನಕ್ಕೆ ಅಂತ ಅನಾಮಿಕ ಅಂತ ಇದ್ದಾಳಪ್ಪ. ಸೊಸೆ, ಖರ್ಚು ಬಗ್ಗೆ ನೀನೇನು ಕಷ್ಟ ಪಡಬೇಡ, ಅದೆಲ್ಲ ನಿಮ್ ಮಾವಯ್ಯ ನೋಡ್ಕೋತಾನೆ. ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ, ಅದನ್ನ ನಮ್ಗಾಗಿ ಅಲ್ವಾ ಖರ್ಚು ಮಾಡೋದು? ನಮ್ಗಾಗಿ ಸೇವಿಂಗ್ಸ್ ಮಾಡ್ತಾನೆ. ಏನ್ ಮಾಡಿದ್ರು ನಮ್ಗಾಗಿನೇ ಅಲ್ವಾ ಅಮ್ಮ? ಸರಿ ಅತ್ತೆ. ಎಲ್ಲರೂ ಮಾತನಾಡಿಕೊಳ್ಳುತ್ತಾ ಇರುವಾಗ ಚಲಪತಿ ತನ್ನ ಹೆಂಡತಿ ಸುಮಿತ್ರಾ, ಮಗಳು ನೀರಜಳ ಜೊತೆ ಸೇರಿ ಪ್ರಸಾದನ ಮನೆಗೆ ಬರ್ತಾನೆ. ಪ್ರಸಾದು, ಅರೆ ಪ್ರಸಾದು ಎಂದು ಗಟ್ಟಿಯಾಗಿ ಕರೆಯುತ್ತಾನೆ. ಮನೆಯೊಳಗಿಂದ ಸೊಸೆ ಅನಾಮಿಕ ಬರುತ್ತಾಳೆ. ಅವರನ್ನು ನೋಡಿ, ಯಾರು ನೀವು? ನೀನು ನಮ್ಮ ಪ್ರಸಾದನ ಸೊಸೆ ಅಲ್ವಾ? ಹೌದು ರೀ, ಇಷ್ಟಕ್ಕೂ ನೀವ್ಯಾರು? ಇಲ್ಲಿ ನೋಡು ತಾಯಿ, ನನ್ನ ಹೆಸರು ಚಲಪತಿ, ಈಕೆ ನನ್ನ ಹೆಂಡತಿ ಸುಮಿತ್ರಾ, ಇವಳು ನನ್ನ ಮಗಳು ನೀರಜ. ನಾನು ಪ್ರಸಾದನಿಗೆ ಫ್ರೆಂಡು. ಹೋಗಿ ಚಲಪತಿ ಬಂದಿದ್ದಾನೆ ಅಂತ ಹೇಳು ತಾಯಿ. ಅನಾಮಿಕಾ ಮನೆಯೊಳಗೆ ಬಂದು ಪ್ರಸಾದನ ಹತ್ರ ಚಲಪತಿ ಬಂದ ವಿಷಯ ಹೇಳುತ್ತಾಳೆ. ಆಗ ಪ್ರಸಾದ್ ಸಂತೋಷದಿಂದ, ಚಲಪತಿ ಬಂದಿದ್ದಾನೆ ಸೊಸೆ, ಅವನು ನನ್ನ ಫ್ರೆಂಡು, ಒಳಗಡೆಗೆ ಬಾ ಅನ್ನು. ಹಾಗೆ ಮಾವಯ್ಯ. ಅನಾಮಿಕಾ ಹೊರಗೆ ಬಂದು ಚಲಪತಿಗೆ ಹೇಳಿ ಅವರನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಅರೇ ಚಲಪತಿ, ಒಳ್ಳೇದು ಕೆಡ್ಕೊ, ಆಮೇಲೆ ಮಾತಾಡೋಣ, ಮೊದ್ಲು ಕೂತ್ಕೊಳ್ಳಿ. ಸೊಸೆ, ಎಲ್ರಿಗೂ ಅನ್ನ ಹಾಕಮ್ಮ. ಹಾಗೆ ಮಾವಯ್ಯ. ಊಟ ಚೆನ್ನಾಗಿದೆ ಎಂದು ಹೊಟ್ಟೆ ತುಂಬಾ ತಿನ್ನುತ್ತಾರೆ. ಆ ನಂತರ ಚಲಪತಿ ತನ್ನ ಕಷ್ಟವೆಲ್ಲವನ್ನೂ ಹೇಳಿಕೊಳ್ತಾನೆ. ಸರಿ ಕಣೋ, ನೀನು ಒಂದು ಕೆಲಸ ಮಾಡು, ನಾವೆಲ್ಲ ಚಳಿಗಾಲದ ಟೂರ್ಗೆ ಹೋಗ್ತಾ ಇದೀವಿ, ಒಂದು ತಿಂಗಳ ನಂತರ ಬರ್ತೀವಿ, ಅಲ್ಲಿವರೆಗೂ ನೀವಿಲ್ಲೇ ಇರಿ, ಏನಾದ್ರೂ ಕೆಲ್ಸ ಹುಡ್ಕೊಳ್ಳಿ. ಫ್ರೆಂಡ್ ಅಂದ್ರೆ ನೀನೇ ಕಣೋ, ಇನ್ನು ಮನೆ ಬಗ್ಗೆ ಮರ್ತೋಗೋ, ನನ್ನ ಸ್ವಂತ ಮನೆ ಹಾಗೆ ನೋಡ್ಕೋತೀನಿ.
ಎಲ್ಲರೂ ಸಂತೋಷದಿಂದ ಮಾತನಾಡಿಕೊಂಡ ನಂತರ ಪ್ರಸಾದ್ ಕುಟುಂಬ ಚಳಿಗಾಲದ ಟೂರ್ಗೆ ಹೊರಡುತ್ತದೆ. ಚಲಪತಿ ತನ್ನ ಅತ್ಯಾಸೆ ಬುದ್ಧಿಯಿಂದ ಮನೆಯೆಲ್ಲವನ್ನು ನೋಡಿ, ಸುಮಿತ್ರಾ, ನಮ್ಮನೆ ಹೇಗಿದೆ? ಏನ್ ಮಾತಾಡ್ತಾ ಇದ್ದೀರಿ ಅಂತ ನಿಮ್ಗೆ ಅರ್ಥವಾಗ್ತಾ ಇದೆಯಾ? ನಿನಗೆ ಮನೆ ಹಿಡಿಸ್ಲಿಲ್ವೇನೋ ಸುಮಿತ್ರಾ? ಹಿಡಿಸಿದರಿ ಎಂದು ಆಗಿನಿಂದ ಆ ಮನೆಯ ಕಲರ್ ಬದಲಾಯಿಸುತ್ತಾರೆ. ಮನೆ ಸುತ್ತಲೂ ಕಾಂಪೌಂಡ್ ಗೋಡೆ ಕಟ್ಟಿಸುತ್ತಾರೆ. ಮುಂದೆ ಗೇಟ್ ಇಡುತ್ತಾರೆ. ಗತದಿಂದ ಚಲಪತಿ ಹೊರಗೆ ಬರುತ್ತಾನೆ. ನಿನ್ನ ಬದುಕು ನೆನಪಿಗೆ ಬಂತಾ? ಸುಮಿತ್ರಾ, ಓ ಸುಮಿತ್ರಾ, ಮನೇಲಿ ಏನ್ ಮಾಡ್ತಾ ಇದ್ಯಾ? ಇಲ್ಲಿ ಶಾರದಾ ತಂಗಿ ನನ್ ಹೊಡಿತಾ ಇದ್ದಾಳೆ, ಬೇಗ ಬಾರೆ ಎಂದು ಅರಚುತ್ತಾನೆ. ಆ ಮಾತನ್ನು ಕೇಳಿ ಮನೆಯೊಳಗಿಂದ ಸುಮಿತ್ರಾ ಗಾಬರಿಯಿಂದ ಹೊರಗೆ ಬರ್ತಾಳೆ. ಶಾರದಳ ಕುಟುಂಬವನ್ನು ನೋಡುತ್ತಾಳೆ. ಅಣ್ಣಯ್ಯನವರೇ, ನಿಮಗೂ ನಮಗೂ ಜಗಳ ಬೇಡ, ಈ ಮನೆ ನಿಮ್ದೆ. ಆದ್ರೆ ನಿಮ್ಮನ್ನು ಮೋಸ ಮಾಡಿ ನಮ್ಮ ಹೆಸರು ಮೇಲೆ ಬರ್ಸ್ಕೊಂಡಿದೀವಿ. ಈಗ ಇದು ನಮ್ಮನೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಿಮಗೆ ಒಳ್ಳೇದು. ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನಾನ್ ನಂಬಲ್ಲ, ಮನೆ ಪೇಪರ್ ತಗೊಂಬನ್ನಿ. ನಾನು ಯಾವ ಕಾಗದನ್ನು ತಗೊಂಬರಲ್ಲ, ಈ ಮನೆ ನಮ್ದೆ, ನಾವು ಯಾವಾಗಿಂದಿನೋ ಇಲ್ಲೇ ಇದೀವಿ, ಇದು ನಮ್ಮನೆ, ಮರ್ಯಾದೆಯಾಗಿ ಹೊರಟೋಗಿ ಎಂದು ಚಲಪತಿ ಪ್ರಸಾದ್, ಶಾರದಾ, ಸುಮಿತ್ರಾ ವಾದಿಸುತ್ತಾ ಇರುತ್ತಾರೆ. ಹಾಗೆ ಸಮಯ ಕಳೆಯುತ್ತದೆ. ಕತ್ತಲಾಗುತ್ತದೆ. ಚಳಿಗಾಲವಾಗಿದ್ದರಿಂದ ಸಣ್ಣಗೆ ಮಂಜು ಬೀಳ್ತಾ ಇರುತ್ತದೆ. ಚಲಪತಿ ಕುಟುಂಬ ಮನೆಯೊಳಗೆ ಬಿಸಿ ಬಿಸಿ ಅಡಿಗೆ ತಿಂತಾ ಇರ್ತಾರೆ. ಹೊರಾಂಗಣದಲ್ಲಿ ಶಾರದಾಳ ಕುಟುಂಬ ಕೂತ್ಕೊಂಡು ಬೆಡ್ಶೀಟ್ ಹೊತ್ಕೊಂಡಿರ್ತಾರೆ. ಸೊಸೆ, ಹೀಗೆ ಎಷ್ಟು ಅಂತ ಕೂತ್ಕೊಳ್ಳೋದು ಹೇಳು, ಸ್ವಲ್ಪ ಹೊತ್ತು ಸಹಿಸ್ಕೊಳ್ಳುತ್ತೆ, ಏನೋ ಒಂದು ಮಾಡ್ತೀನಿ ಎಂದು ಅನಾಮಿಕ ರಮೇಶ್ನನ್ನು ಕರೆದುಕೊಂಡು ಅಲ್ಲಿಂದ ಹೊರಟೋಗುತ್ತಾಳೆ. ಶಾರದಾ ಪ್ರಸಾದ್ ಇಬ್ಬರು ಸೇರಿ ಮೋಸ ಮಾಡಿದ ಚಲಪತಿ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಒಂದು ಮಂಚವನ್ನು ಹಿಡಿದುಕೊಂಡು ಅಲ್ಲಿಗೆ ಬರುತ್ತಾನೆ. ಪಕ್ಕದ ಮನೆ ಪಾರ್ವತಿ ಜೊತೆ ಸೇರಿ ಊಟ ತಗೊಂಡ್ಬರ್ತಾಳೆ. ಎಲ್ಲರೂ ಹೊರಾಂಗಣದಲ್ಲಿ ಕೂತ್ಕೊಂಡು ತಿಂತಾರೆ. ಆ ನಂತರ ಮಂಚದಲ್ಲಿ ಶಾರದಾ ಪ್ರಸಾದರು ಮಲಗುತ್ತಾರೆ. ಸಣ್ಣಗೆ ಬೀಳ್ತಾ ಇರುವ ಮಂಜಿಗೆ ಶಾರದಾ ಅವರು ತಡಿಲಾರದೆ ಹೋಗ್ತಾರೆ. ಅದರಿಂದ ರಮೇಶ್ ಅನಾಮಿಕಾ ಮಂಚಕ್ಕೆ ಎರಡು ಕಡೆ ನಿಂತ್ಕೊಂಡು ಮಂಜು ಬೀಳದ ಹಾಗೆ ಪರ್ದೆ ಹಿಡಿಯುತ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ಚಲಪತಿ ಪ್ರಸಾದರು ಮನೆಯ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಅಮ್ಮ ನೀರಜ, ಮನೆ ಕಾಗದ ತಗೊಂಬ ಹೋಗು ಎಂದು ಮಗಳು ನೀರಜಳಿಗೆ ಹೇಳುತ್ತಾಳೆ. ನೀರಜ ಮನೆಯೊಳಗಿಂದ ಪೇಪರ್ ತಗೊಂಡ್ಬರ್ತಾಳೆ. ಎಲ್ರೂ ಕಾಗದವನ್ನು ನೋಡ್ತಾರೆ. ಪ್ರಸಾದ ಮನೆಯನ್ನು ಹೊಲವನ್ನು ಚಲಪತಿಗೆ ಬರೆದು ಕೊಟ್ಟ ಹಾಗೆ ಇರುತ್ತದೆ. ಅಯ್ಯ ಚಲಪತಿಯವರೇ, ಪಕ್ಕ ಪ್ಲಾನ್ ಪ್ರಕಾರ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ. ಆದ್ರೆ ನೀವು ತಿಳಿಯಬೇಕಾದ ನಿಜ ಏನು ಅಂತಂದ್ರೆ, ಈ ಮನೆ ನಮ್ಮ ಮಾವಯ್ಯನ ಹೆಸರು ಮೇಲಿಲ್ಲ, ನನ್ ಗಂಡನ ಹೆಸರು ಮೇಲಿದೆ. ಅವರು ಸೈನ್ ಹಾಕಿದ್ರೆ ಮನೆ ನಿಮ್ದಾಗುತ್ತೆ ಎಂದು ಹೇಳುತ್ತಾ ಇರುವಾಗ ಆಗ ಅಲ್ಲಿಗೆ SI Arvind ಬರುತ್ತಾನೆ. ಅವನನ್ನು ನೋಡಿ ಚಲಪತಿ ಕುಟುಂಬ ಭಯಪಡುತ್ತದೆ. ನನ್ನನ್ನು ಕ್ಷಮಿಸು ಪ್ರಸಾದ್, ನನ್ನ ಮೋಸದಿಂದ ನಿನ್ನ ಕುಟುಂಬ ಈ ದಿನವೆಲ್ಲ ಚಳಿಯಲ್ಲಿ ಇರಬೇಕಾಗಿ ಬಂತು. ಕನಿಷ್ಠ ಸಹ ಮನುಷ್ಯನಾಗಿ ನಿನ್ಗೆ ಆಶ್ರಯ ಕೊಡಲಾರ್ದೆ ಹೋದೆ. ಇನ್ಯಾವತ್ತೂ ನಿನ್ ಮುಖ ನನ್ಗೆ ತೋರಿಸ್ಬೇಡ, ಹೋಗು ಎಂದು ಹೇಳುತ್ತಲೇ ಚಲಪತಿ ಏನು ಮಾತನಾಡದೆ ತನ್ನ ಕುಟುಂಬದ ಜೊತೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ನಂತರ ಶಾರದ ಕುಟುಂಬ ತನ್ನ ಮನೆಯಲ್ಲಿ ಆನಂದವಾಗಿರುತ್ತದೆ. ನಮ್ಮ ಅನಾಮಿಕಳ ಕಥೆಗಳು ನಿಮ್ಮ ಹೃದಯವನ್ನು ತಗುಲಿದರೆ ನಮ್ಮ ಅತ್ತೆ ಸೊಸೆಯರ ಕಷ್ಟಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುತ್ತಾ ಆಧಾರವಾಗಿ ನಿಲ್ಬೇಕು ಅಂತ ಕೋರ್ಕೋತಾ ಇದ್ದೀನಿ. ಲೈಕು ಶೇರುಗಳ ಜೊತೆ ಕಾಮೆಂಟ್ ಕೂಡ ಮಾಡಿದರೆ ಪ್ರತಿ ವಿಡಿಯೋದ ಹಿಂದೆ ನಾವು ಪಟ್ಟ ಕಷ್ಟಗಳನ್ನು ತೋರಿಸುವ ಪ್ರೇಮವನ್ನು ಇಟ್ಟುಕೊಂಡ ನಂಬಿಕೆಯನ್ನ ಪ್ರೋತ್ಸಾಹಿಸಿದವರಾಗುತ್ತೀರಾ.
ನಿಮ್ಮ ಒಂದು ಸಬ್ಸ್ಕ್ರೈಬ್ ಅನಾಮಿಕಂಗೆ ಹೊಸ ಉಸಿರು ಕೊಡುತ್ತದೆ. ನೀವು ನಮ್ಮ ಜೊತೆ ಅನಾಮಿಕಳ ಕತೆಗಳ ಪ್ರಪಂಚದಲ್ಲಿ ಪ್ರಯಾಣ ಮಾಡಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಲೈಕು, ಶೇರು, ಕಾಮೆಂಟ್ ಕೂಡ ಮಾಡಿ. ಸುಗುಣ ಅವರೇ, ನೀವೇನ್ ಹೇಳ್ತಾ ಇದ್ದೀರಾ ಅಂತ ನಿಮಗೆ ಅರ್ಥವಾಗ್ತಾ ಇದೆಯಾ? ನಾನು ಪೂರ್ತಿ ಪ್ರಜ್ಞೆಯಿಂದನೇ ಹೇಳ್ತಾ ಇದ್ದೀನಿ ಶಾರದಾ, ಮನೆ ಖಾಲಿ ಮಾಡಿ. ಹೀಗೆ ಇದ್ದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡಿ ಅಂತ ಹೇಳೋದು ಚೆನ್ನಾಗಿಲ್ಲ. ನಿಮ್ಮ ಒಳ್ಳೇದು ಕೆಟ್ಟದ ಬಗ್ಗೆ ನನ್ಗೇನ್ ಹೇಳ್ತೀರಾ? ನೀವು ಇದ್ದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡೋದು ಅನ್ನೋದು ನನಗ್ ಚೆನ್ನಾಗೇ ಇದೆ. ಸ್ವಲ್ಪವಾದ್ರ ಮಾನವತ್ವ ಇರ್ಬೇಕು ಸುಗುಣ ಅವ್ರೇ. ಮಾನವತ್ವ, ಸಮಾನತ್ವ, ದುಡ್ಡು ಸಂಪಾದಿಸಲ್ಲ ಶಾರದಾ. ನನ್ನ ಹತ್ರ ಹೀಗೆ ಮಾತನಾಡೋದನ್ನ ನಿಲ್ಸಿ ಒಂದು ಗಂಟೆಲಿ ಮನೆ ಖಾಲಿ ಮಾಡುವ ಕೆಲಸ ನೋಡಿ. ಒಂದು ಗಂಟೆಲಿ ಅಂದ್ರೆ ಹೇಗೆ ಸುಗುಣ? ಸರಿ ಶಾರದಾ, ಇನ್ನೊಂದ್ ಗಂಟೆ ಅಂದ್ರೆ ನಿನಗೆ ಕಷ್ಟ ಅಲ್ಲ, ನಿನಗಾಗಿ ಇನ್ನೊಂದು ಗಂಟೆ ಟೈಮ್ ಕೊಡ್ತೀನಿ. ಮತ್ತೆ 2 ಗಂಟೆ ಟೈಮ್ ತಗೋ, ಅಷ್ಟರಲ್ಲಿ ಮನೆ ಖಾಲಿ ಮಾಡು. ನಾನು ಏನ್ ತಪ್ಪು ಮಾಡ್ತಾ ಇದ್ರು ತಾವು ಮನೆ ಖಾಲಿ ಮಾಡಿ ಅಂತ ಹೇಳೋದು ಏನು ಚೆನ್ನಾಗಿಲ್ಲ ಸುಗುಣ. ಏನ್ ಶಾರದಾ, ಯಾವ ತಪ್ಪು ಮಾಡಿಲ್ವಾ? ಆ ಮಾತನ್ನ ನನ್ ಕಣ್ಣಲ್ಲಿ ನೋಡಿ ಹೇಳು. ಶಾರದಾ ಏನೋ ಮಾತನಾಡಲಿಲ್ಲ. ನಿನ್ನ ಸೊಸೆ ಅನಾಮಿಕಂಗೆ ಉದ್ದನೆಯ ಕೂದ್ಲಿದೆ ಅನ್ನುವ ನಿಜಾನ ಮುಚ್ಚಿಟ್ಟಿದ್ಯಾ ಇಲ್ವಾ ಹೇಳು ಶಾರದಾ. ಮುಚ್ಚಿಟ್ಟಿದ್ದೆ ಸುಗುಣ, ಆದ್ರೂ ನೀನ್ ಹೇಗೆ ಕಂಡಿಡಿದ್ಯೋ ನನಗಿನ್ನೂ ಅರ್ಥವಾಗ್ತಿಲ್ಲ. ಅರೆ, 2 ದಿನಕ್ಕೆ ಸರಿ ಹೋಗುವಷ್ಟು ಟ್ಯಾಂಕ್ ನೀರು ಒಂದೇ ದಿನಕ್ಕೆ, ಅದು ಕೂಡ ಒಂದು ಹೊತ್ತಿಗೆ ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಸಮಸ್ಯೆ ಎಲ್ಲಿದೆ ಅಂತ ಎಲ್ಲ ಹುಡುಕದೆ, ಪೈಪ್ ಲೈನ್ ಚೆಕ್ ಮಾಡ್ದೆ, ಎಲ್ಲ ಚೆನ್ನಾಗೇ ಇದೆ, ಆದ್ರೆ ನೀರಾಗಿ ಹೋಗ್ತಾ ಇದೆ. ಹೇಗೆ ಅಂತ ತಲೆ ಎಷ್ಟು ಕುಟ್ಕೊಂಡ್ರು ಅರ್ಥವಾಗ್ಲಿಲ್ಲ. ಆದ್ರೂ ಇಟ್ಕೊಂಡ್ರಿ. ರಾತ್ರಿ ನಿನ್ನ ಸೊಸೆ ಎಲ್ರು ಮಲಗಿದ್ದಾರೆ ಅಂತ ತನ್ನ ಉದ್ದನೆಯ ಕೂದ್ಲನ್ನ, ಹೌದು ಸುಗುಣ ಅವ್ರೇ, ರಾತ್ರಿ ಎಲ್ರು ಮಲಗಿದ ಮೇಲೆ ನನ್ನ ಸೊಸೆ ತನ್ನ ಉದ್ದನೆಯ ಕೂದ್ಲನ್ನ ಗಾಳಿಗಾಗಿ ಹರಡಿಸ್ಕೊತಾಳೆ. ಟ್ಯಾಂಕ್ ಅಲ್ಲಿರುವ ನೀರನ್ನ ನೋಡ್ಬೇಕು ಅಂತ ಹೋಗ್ತಾ ಇದ್ರೆ ನನಗೆ ನಿನ್ ಸೊಸೆ ಉದ್ದನೆ ಕೂದ್ಲು ಕಾಣಿಸ್ತು. ಸುಳ್ಳು ಹೇಳಿ ನನ್ಗೆ ಮೋಸ ಮಾಡಿದಿಕ್ಕೆ ನನ್ಗೆ ನಿಮ್ಮ ಮೇಲೆ ತುಂಬಾ ಕೋಪವಿದೆ. ಹೇಗೂ ಮಾಡಿದ ತಪ್ಪು ತಿಳಿದಿದೆಯಲ್ಲ ಸುಗುಣ ಅವ್ರೇ, ಕ್ಷಮಿಸಿ, ಇಲ್ಲೇ ಇರೋದಕ್ಕೆ ಬಿಡಿ. ಬೇಕು ಅಂದ್ರೆ ಒಂದ್ 50 ರೂಪಾಯಿ ಹೆಚ್ಚಾಗಿ ಕೊಡ್ತೀನಿ. ಗಂಟೆಗ ದಿನಕ್ಕ? ತಿಂಗಳಿಗೆ ಸುಗುಣ ಎಂದು ಶಾರದಾ ಹೇಳುತ್ತಲೇ ಸುಗುಣಕ್ಕೆ ಮೈಯೆಲ್ಲ ಉರಿಯುತ್ತದೆ. ನೀನ್ ಏನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ನಿನ್ನಿಷ್ಟ ಶಾರದಾ, 2 ಗಂಟೆಯಲ್ಲಿ ಮನೆ ಖಾಲಿ ಮಾಡ್ಬೇಕು. ಗೇಟ್ಗೆ ನಾನು ಟೂಲೆಟ್ ಅಂತ ಬೋರ್ಡ್ ಇಡ್ತಾ ಇದ್ದೀನಿ, ಯಾರಾದ್ರೂ ಬಂದು ಅಡ್ವಾನ್ಸ್ ಕೊಟ್ರೆ ತಗೋತೀನಿ, ಆ ನಂತರ ನೀನಿಷ್ಟ ಎಂದು ಆವೇಶದಿಂದ ಹೊರಟು ಹೋಗುತ್ತಾಳೆ ಮನೆ ಓನರ್ ಸುಗುಣ. ಶಾರದಂಗೆ ಏನು ಮಾಡಲು ಅರ್ಥವಾಗುತ್ತಿಲ್ಲ. ಕಿಚನ್ ಅಲ್ಲಿ ಅಡ್ಗೆ ಮಾಡ್ತಾ ಇರುವ ಉದ್ದನೆ ಕೂದಲಿರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅತೆ, ಮನೆ ಓನರ್ ಹೊರಟೋದ್ಲಾ? ಹೊರಟೋದ್ಲು ಸೊಸೆ, ನಿನ್ಗ ಉದ್ದನೆಯ ಕೂದ್ಲನ್ನ ಕಂಡಿಡಿದ್ಲು, ಈಗ ನಮ್ಮನ್ನ ಮನೆ ಖಾಲಿ ಮಾಡು ಅಂತ ಹೇಳಿದಾಳೆ. ಇದೆಲ್ಲಿ ನ್ಯಾಯ ಅತ್ತೆ? ಇದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡು ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗ್ತೀವಿ ಹೇಳಿ?
ಸೊಸೆ, ನಾನು ನಿಂಗೆ ಹೇಳ್ದೆ ಅಲ್ವಾ, ಮೊದಲೇ ನಿಂದು ಉದ್ದನೆ ಕೂದ್ಲು ಜಡೆ, ಮನೇಲಿ ಹಗಲೆಲ್ಲ ಸುತ್ಕೊಂಡಿರ್ಬೇಕು, ರಾತ್ರಿ ಎಲ್ರು ಮಲಗಿದ ಮೇಲೆ ಉದ್ದನೆಯ ಕೂದ್ಲನ್ನ ಗಾಳಿಗೆ ಬಿಟ್ಕೊ ಅಂತ ಹೇಳ್ದೆ. ನೀವ್ ಹೇಳಿದ ಹಾಗೆ ಮಾಡ್ತಾ ಇದ್ದೀನಿ ಅತ್ತೆ. ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ಮೇಲೆ ಕಿಟಕಿ ಹತ್ರ ನಿಂತ್ಕೊಂಡು ಕೂದ್ಲು ಬಿಡಿಸ್ಕೊತಾ ಇದ್ದೀನಿ ಅತ್ತೆ. ಬೆವರಿಗೆ ತುರಿ ಬಂದ್ರೆ ಎಷ್ಟೋ ತುರ್ಕೋತಾ ಇದ್ದೀನಿ, ಅದು ಕೂಡ ಹೆಚ್ಚು ಹೊತ್ತು ಇಡ್ತಾ ಇಲ್ಲ ಅತ್ತೆ, 1 ಗಂಟೆ ಹೊತ್ತು, ಆ ನಂತರ ಜಡೆ ಹಾಕೊಂಡು ಮಲ್ಕೋತೀನಿ. ಸರಿಯಮ್ಮ ಸೊಸೆ, ಮನೆ ಓನರ್ ನೋಡಿದಾಳೆ, ಮನೆ ಖಾಲಿ ಮಾಡು ಅಂತ ಇದ್ದಾಳೆ. ಈಗಿಂದೀಗ ಮನೆ ನಮ್ಗೆ ಎಲ್ ಸಿಕ್ಕತ್ತತೆ? ನಾವು ಸಂಪಾದಿಸುವ ದುಡ್ಡಿಗೆ ಇದಕ್ಕಿಂತ ಒಳ್ಳೆ ಮನೆ ಸಿಕ್ಕಲ್ಲ ಸೊಸೆ. ಈಗ ಏನ್ ಮಾಡೋಣ ಮತ್ತೆ? ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಸೊಸೆ ಎಂದು ಹೇಳುತ್ತಾ ಇರುವಾಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ, ಹೇಳಿ. ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇರುವ ಪ್ರಸಾದ್, ಏನ್ ನಡೀತು ಶಾರದಾ? ಮನೆ ಓನರ್ ಫೋನ್ ಮಾಡಿ ಮನೆ ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅತ್ತೆ ಸೊಸೆಯರು ಏನ್ ಮಾಡಿದ್ರಾ? ಮೊದ್ಲು ನೀವು ಗಾಬರಿ ಆಗೋದನ್ನ ನಿಲ್ಸಿ. ಪ್ರತಿಯೊಂದಕ್ಕೂ ಗಾಬರಿ ಆಗ್ತೀರಾ, BP ಹೆಚ್ಚಿಸ್ಕೋತೀರಾ. ಆದ್ರೂ ಸುಗುಣ ಅವರು ನನಗೆ ಹೇಳಿದ್ಲಲ್ಲ, ಮತ್ತೆ ನಿಮ್ಗೇನಕ್ಕೆ ಫೋನ್ ಮಾಡಿದ್ಲು? ನನ್ಗೇನ್ ಗೊತ್ತು ಶಾರದಾ, ಆದ್ರೂ ನೀವು ಅತ್ತೆ ಸೊಸೆಯರಿಬ್ರು ಜಗಳವಾಡೋದನ್ನ ನಿಲ್ಸಿ. ಏನಾದ್ರೂ ನಾನು ಮಗ ಬಂದು ಮಾತಾಡ್ತೀವಿ. ಸರಿ ಸರಿ, ನಿಮ್ಮ ಮಗ ಬಂದ ಮೇಲೆ ಸುಗುಣನ್ ಜೊತೆ ಮಾತಾಡ್ತೀವಿ. ನೀವಂತೂ ಪ್ರಶಾಂತವಾಗಿ ವರ್ಕ್ ಮಾಡ್ಕೊಂಡ್ ಬನ್ನಿ, ಮನೆ ಬಗ್ಗೆ ಆಲೋಚಿಸ್ಬೇಡಿ ಎಂದು ಶಾರದಾ ಫೋನ್ ಇಡುತ್ತಾಳೋ ಇಲ್ಲವೋ, ಮಗ ರಮೇಶ ಮನೆಗೆ ಬರ್ತಾನೆ. ಅಮ್ಮ, ಅನಾಮಿಕಾ, ಎಲ್ಲಿದ್ದೀರಾ ಇಬ್ರು ಎಂದು ಕರೆಯುತ್ತಾನೆ. ಕಿಚನ್ ಒಳಗಿಂದ ಅತ್ತೆ ಸೊಸೆಯರು ಹೊರಗೆ ಬರ್ತಾರೆ. ಅದೇನ್ ಮಗನೇ, ಟೈಮ್ ಆಗದೆ ಕೆಲ್ಸದಿಂದ ಬಂದೆ, ಹೀಗಾದ್ರೆ ಸಂಬಳ ಕಟ್ ಮಾಡ್ತೀನಿ ಅಂತ ನಿಮ್ ಸಾರ್ ಹೇಳಿದ್ರಲ್ಲ. ಸುಗುಣ ಎಲ್ಲಿ ನನ್ನ ಕೆಲಸ ಮಾಡಕ್ಕೆ ಬಿಡ್ತಾಳೆ ಅಮ್ಮ, ಪದೇ ಪದೇ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ಲು. ಅಷ್ಟು ಅರ್ಜೆಂಟ್ ಏನು ಅಂತ ಫೋನಲ್ಲಿ ಮಾತಾಡಿದ್ರೆ ಅತ್ತೆ ಸೊಸೆಯರು ನನ್ನನ್ನು ಮೋಸ ಮಾಡಿದ್ದಾರೆ, ಮನೆ ಖಾಲಿ ಮಾಡು ಅಂತ ಹೇಳಿದ್ದೀನಿ, ಕಂಪನಿಯಲ್ಲಿ ಮಾಡುವ ಕೆಲಸ ಸಾಕು, ಮನೆಗ್ ಬಂದು ಮನೆ ಖಾಲಿ ಮಾಡುವ ಕೆಲಸದಲ್ಲಿರು ಅಂತ ಹೇಳಿದ್ಲು. ನನಗೇನೂ ಅರ್ಥವಾಗ್ಲಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡು ಬಂದೆ ಎಂದು ಹೇಳುತ್ತಲೇ ಶಾರದಂಗೆ ಕೋಪ ಬರುತ್ತದೆ. ಓನರ್ ಸುಗುಣ ಹತ್ರಕ್ಕೆ ಹೋಗ್ತಾಳೆ. ಏನಮ್ಮ ಸುಗುಣ, ಇದೇನಾದ್ರೂ ಚೆನ್ನಾಗಿದ್ಯಾ? ಇದಕ್ಕೆ ಮೊದ್ಲು ಹೇಳಿದ್ದೀನಿ, ಈಗ ಕೂಡ ಹೇಳ್ತಾ ಇದ್ದೀನಿ, ನಾನ್ ಮಾಡ್ತಾ ಇರುವ ಕೆಲಸ ನನಗ್ ಸರಿಯಾಗಿದೆ. ನೀನು ಯಾವ್ದ್ರ ಬಗ್ಗೆ ಮಾತನಾಡೋದಕ್ ಬಂದ್ಯೋ ನನಗೆ ಚೆನ್ನಾಗಿ ಗೊತ್ತು ಶಾರದಾ. ಮನೆ ಖಾಲಿ ಮಾಡು ಅಂತ ನನಗೆ ಹೇಳಿದ ಮೇಲೂ ನಮ್ ಗಂಡಂಗೆ ಮಗಂಗೆ ಯಾಕೆ ಫೋನ್ ಮಾಡ್ದೆ? ಮನೆ ಖಾಲಿ ಮಾಡು ಅಂತ ಅವ್ರ ಹತ್ರ ಯಾಕೆ ಹೇಳ್ದೆ? ಮನೆ ನಂದು, ಸೆಲ್ಲು ನಂದು, ಅದ್ರ ಬಿಲ್ಲು ನಂದು, ನೀನು ಕೊಟ್ಟ ವಾಟರ್ ಕೊರತ ನಂಗೆ ಅಲ್ವಾ? ಏನಮ್ಮ ನೀನು ಪದೇ ಪದೇ ಮನೆ ಖಾಲಿ ಮಾಡು ಅಂತ ಹೇಳ್ತಾ ಇದ್ಯಾ? ಮಾಡ್ತೀನಿರು, ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಿಮ್ಮನೆ ಒಂದೇನಾ ಇರೋದು? ಎದ್ದಾಗಿನಿಂದ ಮನೆ ಖಾಲಿ ಮಾಡು ಅಂತ ಒಂದೇ ಹಠ ಹಿಡಿತಾ ಇದ್ಯಾ? ಏನ್ ಶಾರದೆ ಪೌರುಷ ಮಾತಲ್ಲಿ ತೋರ್ಸೋದಿಲ್ಲ, ಕೈಯಲ್ಲಿರ್ಬೇಕು. ಹೋಗು ಹೋಗು, ಕತ್ತಲಾಗೋ ಒಳಗೆ ನೀನು ಮನೆ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ಮನೆಗೆ ಬೀಗ ಹಾಕ್ತೀನಿ, ಹೊರಗೆ ಮಲಗ್ತೀರಾ, ಆಮೇಲೆ ನಿಮ್ಮಿಷ್ಟ ಎಂದು ಹೇಳಿದ ಸುಗುಣ ಶಾರದಳ ಹತ್ರ ಜಗಳವಾಡುತ್ತಾ ಇರುವಾಗ ಉದ್ದನೆಯ ಕೂದಲಿಂದ ಸೊಸೆ ಅನಾಮಿಕಾ, ಮಗ ರಮೇಶ್ ಓಡ್ಕೊಂಡು ಅಲ್ಲಿಗೆ ಬರ್ತಾರೆ. ಸುಗುಣನ ಮೇಲೆ ಅರಚ್ತಾ ಇರುವ ಶಾರದಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ. ಅಮ್ಮ ಅತ್ತೆ, ಏನಾಯ್ತು ನಿಮ್ಗೆ? ಇಲ್ಲಿವರೆಗೂ ಚೆನ್ನಾಗೇ ಇದ್ರಲ್ಲ, ಹೆಣ್ಣು ಹುಲಿ ಹಾಗೆ ಸುಗುಣನ್ ಮೇಲೆ ಹಾಗೆ ಹಾರ್ತಾ ಇದ್ದೀರಾ? ಇಲ್ಲ ಅಂದ್ರೆ ಏನ್ ಸೊಸೆ, ಅವಳು ಇದಕ್ಕೂ ಮೊದ್ಲು ಮನೆ ಖಾಲಿ ಮಾಡಿ, ಆ ನಂತರ ಮನೆ ಖಾಲಿ ಮಾಡಿ, ಇವಳೊಬ್ಳಿಗೆ ಇರೋದ ಮನೆ? ಬಾ ಸೊಸೆ, ನಾವು ಹೋಗಿ ಬಾಡಿಗೆ ಮನೆಗಾಗಿ ನೋಡೋಣ. ಅತ್ತೆ, ಮೊದಲೇ ಇದು ಚಳಿಗಾಲ, ಸಾಯಂಕಾಲವಾಗ್ತಾ ಇರೋ ಹಾಗೆ ಚಳಿ ಹೆಚ್ಚಾಗುತ್ತಾ ನಮ್ಮನ್ನ ನಡಗಿಸ್ತಾ ಇರುತ್ತೆ. ಈಗ ಹೇಗೆ ಅತ್ತೆ? ಈಗ ಬಿಡಿ ಅತ್ತೆ, ನಾಳೆ ನೋಡೋಣ. ಈಗ ಯಾರು ಹೇಳಿದ್ರು ನಾನು ಕೇಳಲ್ಲ ಸೊಸೆ, ನೀನು ಮನೆ ನೋಡೋದಕ್ಕೆ ಬರ್ತೀಯಾ ಇಲ್ವಾ ಹೇಳು ಮೊದ್ಲು. ಬರ್ತೀನಿ ಅತ್ತೆ. ಅಮ್ಮ, ನಾನು ಕಂಪನಿಗೆ ಹೋಗ್ತೀನಿ, ರಾತ್ರಿ 10ರವರೆಗೂ ಕೆಲಸ ಮಾಡಿ ಬರ್ತೀನಿ. ಸರಿಯಪ್ಪ ಮಗನೇ. ರಮೇಶ್ ಕೆಲಸಕ್ಕೆ ಹೋಗುತ್ತಾನೆ. ಅತ್ತೆ ಸೊಸೆಯವರು ಬಾಡಿಗೆ ಮನೆಗಾಗಿ ಹುಡುಕುತ್ತಾ ಇರ್ತಾರೆ. ಸುಗುಣ ಅವರನ್ನು ನೋಡಿ ಸಂತೋಷ ಪಡುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಬಾಡಿಗೆ ಮನೆಗಾಗಿ ಹುಡುಕುತ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತದೆ. ಸಣ್ಣಗೆ ಮಂಜು ಬೀಳೋದಕ್ಕೆ ಶುರುವಾಗುತ್ತೆ. ಅತ್ತೆ ಸೊಸೆಯರಿಗೆ ಚಳಿ ಆಗ್ತಾ ಇರುತ್ತೆ. ಒಂದು ಕೂಡ ಬಾಡಿಗೆ ಮನೆ ಸಿಕ್ಕಿಲ್ಲ ಅವರಿಗೆ. ನಿರಾಸೆ ಮುಖದಿಂದ ಚಳಿಗೆ ನಡುಗುತ್ತಾ ಮನೆಗೆ ಬರುತ್ತಾರೆ. ಸುಗುಣ ಅವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಏನ್ ಶಾರದಾ, ಮನೆ ಖಾಲಿ ಮಾಡ್ತಾ ಇದ್ದೀರಲ್ವಾ? ಇನ್ನು ಬಾಡಿಗೆ ಮನೆ ಸಿಕ್ಕಿಲ್ಲ ಸುಗುಣ, ನಾಳೆವರೆಗೂ ಗಡುವು ಕೊಡ್ತೀಯಾ? ಅದು ಮಾತ್ರ ಕೇಳ್ಬೇಡ ಶಾರದಾ, ಈ ರಾತ್ರಿ ನಿಮ್ಮನ್ನ ಮನೇಲಿ ಇರೋದಕ್ಕೆ ಬಿಟ್ರೆ ನೀವೇನ್ ಮಾಡ್ತೀರೋ ನನಗ್ ಚೆನ್ನಾಗ್ ಗೊತ್ತು. ಮತ್ತೆ ಅಷ್ಟೊಂದು ಭಯಪಡಬೇಡಿ. ನನ್ನ ಉದ್ದನೆ ಕೂದ್ಲಿಗೆ ಸ್ನಾನ ಮಾಡ್ತೀನಿ ಅಂದ್ಕೊಂಡಿದ್ದೀರಲ್ಲ? ಅಂದ್ಕೊಳ್ಳೋದಲ್ಲ ಅದೇ ಅನಾಮಿಕಾ. ದಯವಿಟ್ಟು ನಿಮ್ಮ ಅಡುಗೆ ಸಾಮಾನು ತಗೊಂಡು ಹೊರಟೋಗಿ, ಅದಕ್ಕಿಂತ ಹೆಚ್ಚಾಗಿ ನಂಗೆ ತೊಂದರೆ ಕೊಡ್ಬೇಡಿ, ಹೋಗಿ. ಅದೆಲ್ಲ ಸುಗುಣ, ಈ ಮಂಜಿನಲ್ಲಿ ನಾವ್ ಎಲ್ಲಿ ಹೋಗ್ತೀವಿ ಹೇಳು? ಬೇಕು ಅಂದ್ರೆ ನಮ್ಗೆ ನೀರ್ ಬಾರದ ಹಾಗೆ ನೀರನ್ನ ಬಂದ್ ಮಾಡು ಅಷ್ಟೇ ಹೊರತು ಚಳಿನಲ್ಲಿ ಹೊರಗಿರು ಅಂತ ಹೇಳೋದು ಏನು ಚೆನ್ನಾಗಿಲ್ಲ. ಇಲ್ಲಿ ನೋಡು ಶಾರದಾ, ನನಗೆ ಎಂಥ ಮಾನವತ್ವವೂ ಇಲ್ಲ, ನಾನ್ ಕೇಳಲ್ಲ. ಅಡ್ಗೆ ಸಾಮಾನ್ ತಗೊಳ್ಳಿ, ಹೊರಗ್ ಹೊರಟೋಗಿ. ಬನ್ನಿ ಅತ್ತೆ, ನಾವೆಷ್ಟು ಬೇಡಿಕೊಂಡ್ರು ಸುಗುಣ ಅವರು ಕೇಳುವ ಹಾಗಿಲ್ಲ. ಅಡ್ಗೆ ಸಾಮಾನ ತಗೊಂಡು ಯಾವ್ದಾದ್ರು ಮರದ ಕೆಳಗೆ ಅಡ್ಗೆ ಮಾಡ್ಕೊಳ್ಳೋಣ ಎಂದು ಅಡಿಗೆ ಸಾಮಾನು ಪಾತ್ರೆ ಪಡಗ ತೆಗೆದುಕೊಂಡು ಹೊರಗೆ ಬರುತ್ತಾರೆ. ಸುಗುಣ ಬೀಗ ಹಾಕುತ್ತಾಳೆ. ಅತ್ತೆ, ಅವರು ಮಾವಯ್ಯ ಬಂದ ಮೇಲೆ ತಗೊಂಡು ರೋಡ್ ಪಕ್ಕದಲ್ಲಿರುವ ಮರದ ಹತ್ರ ಬನ್ನಿ, ನಾನಲ್ಲಿ ಅಡ್ಗೆ ಮಾಡ್ತೀನಿ. ಸರಿಯಮ್ಮ ಸೊಸೆ, ದುಃಖ ಪಡಬೇಡಿ ಅತ್ತೆ, ಇದೆಲ್ಲ ನನ್ನ ಉದ್ದನೆ ಕೂದಲಿಂದಲೇ ಅಲ್ವಾ ಬಂದಿದ್ದು. ನಮ್ಮ ಬಗ್ಗೆ ಗೊತ್ತಿದ್ದು ಕೂಡ ಮನೆ ಓನರ್ ಸುಗುಣ ಅವರು ಇಷ್ಟು ಕಠಿಣವಾಗಿರೋದು ತುಂಬಾ ದುಃಖ ಅನ್ಸುತ್ತೆ ಸೊಸೆ. ಒಂದೊಂದು ಸಲ ಪರಿಸ್ಥಿತಿ ನಮ್ಮ ಕೈಯಲ್ಲಿ ಇರಲ್ಲ ಅತ್ತೆ. ಅವರು ಮಾವಯ್ಯ ಬಂದ ಮೇಲೆ ಮರದ ಹತ್ರ ಬಂದ್ಬಿಡಿ. ಸರಿಯಮ್ಮ ಸೊಸೆ ಎಂದು ಹೇಳುತ್ತಲೇ ಅನಾಮಿಕಾ ಅಡುಗೆ ಸಾಮಗ್ರಿ ತೆಗೆದುಕೊಂಡು ಮರದ ಹತ್ರಕ್ಕೆ ಬರುತ್ತಾಳೆ. ಒಂದು ಕಡೆ ಚಿಕ್ಕ ಗ್ಯಾಸ್ ಒಲೆ ಇಟ್ಟು ಅಡುಗೆ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ಪ್ರಸಾದ್ ರಮೇಶರು ಅಲ್ಲಿಗೆ ಬರುತ್ತಾರೆ. ಎಲ್ಲರೂ ಊಟ ಮಾಡುತ್ತಾರೆ. ಅತ್ತೆ, ನಾನು ಚಳಿಗೆ ಬೆಂಕಿ ಹತ್ರ ಕೂತಿರ್ತೀನಿ, ನನ್ನ ಉದ್ದನೆಯ ಕೂದಲನ್ನ ಆ ಕೋಲಿನ ಮೇಲೆ ಹರಡಿಸಿ ಇಡಿ, ಎಲ್ಲರೂ ಆ ಕೂದಲಿನ ಕೆಳಗೆ ಮಲ್ಕೊಳ್ಳಿ, ಆಗ ಮಂಜು ಬಿದ್ರು ಏನೂ ಆಗಲ್ಲ. ಈ ರಾತ್ರಿಗೆ ನಮಗೆ ಈ ಉದ್ದನೆಯ ಕೂದಲೇ ಮನೆ, ಸರಿನಾ ಅತ್ತೆ? ಮತ್ತೆ ನೀನು ಸೊಸೆ? ನಾನು ಚಳಿಗೆ ಬೆಂಕಿ ಕಾಯಿಸ್ಕೊತೀನಲ್ಲ ಅತ್ತೆ, ನನಗೇನೂ ಆಗಲ್ಲ.
ಎಂದು ಆ ದಿನ ರಾತ್ರಿ ಅನಾಮಿಕಾ ಚಳಿಗೆ ಬೆಂಕಿ ಹತ್ರ ಕೂತಿರ್ತಾಳೆ. ಶಾರದಳ ಸೊಸೆ ಉದ್ದನೆಯ ಕೂದಲಿನ ಮನೆಯನ್ನು ತಯಾರು ಮಾಡುತ್ತಾಳೆ. ಆ ರಾತ್ರಿ ಆ ಕೂದಲಿನ ಕೆಳಗೆ ಮಲಗುತ್ತಾರೆ ಅವರೆಲ್ಲ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಹೊಸ ಮನೆಗೆ ಹೋಗುತ್ತಾರೆ ಅವರೆಲ್ಲರೂ. ಅಲ್ಲಿ ಮೊದಲೇ ಅನಾಮಿಕಳಿಗಿರುವ ಉದ್ದನೆಯ ಕೂದಲಿನ ಬಗ್ಗೆ ಹೇಳಿರುತ್ತಾರೆ. ಇನ್ನು ಅಲ್ಲಿ ಎಂತಹ ಕಷ್ಟವೂ ಇಲ್ಲದೆ ಸಂತೋಷದಿಂದಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.